ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ನ್ಯೂಸ್ಗಳನ್ನ ಓಡಿಸೋ ಮಾನಗೇಡಿ ಬ್ರೀಫ್ ಕೇಸ್ ಮಾಧ್ಯಮಗಳಿಗೆ ಇಲ್ಲ. nepal ದಲ್ಲಿ ನಡೆಯುವ ಘಟನೆ ಇವತ್ತಾದ್ರೂ ಎಚ್ಚೆತ್ಕೊಂಡ್ರೆ ಮಾಧ್ಯಮಗಳು ಎಚ್ಚೆತ್ಕೋಬೇಕು, ರಾಜ್ಯ ಸರ್ಕಾರ ಎತ್ಕೋಬೇಕು, ಭ್ರಷ್ಟ ಭ್ರಷ್ಟ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು, ರಾಷ್ಟ್ರದ ರಾಜಕಾರಣಿಗಳು ಎಚ್ಚೆತ್ಕೋಬೇಕು. ಮೋದಿ ಸರ್ಕಾರದ ಇನ್ನೂರು ಲಕ್ಷ ಕೋಟಿ ಸಾಲ ಇದೆ, ಯಾರ ಮನೆ ಹಾಳು ಮಾಡಿ ತೀರಿಸ್ಬೇಕು? D K Shivakumar D K Shivakumar ತುಂಬ, ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ, ಈಶ್ವರ್ ಖಂಡ್ರೆ ಈಶ್ವರ್ ಖಂಡ್ರೆ ಮಗ ಎಂ ಪಿ, ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳು, ಈಶ್ವರಪ್ಪ ಈಶ್ವರಪ್ಪನ ಮಕ್ಕಳು, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ, ರೇವಣ್ಣ ರೇವಣ್ಣ ಅವ್ರ ಫ್ಯಾಮಿಲಿ. ಏ ಇವತ್ತಿಂದ ಆದ್ರೂ ಭ್ರಷ್ಟಾಚಾರ ಮಾಡೋದು ನಿಲ್ಸ್ರಲೇ.
ಕಾಂಗ್ರೆಸ್ಸಿನ M L C Jayamala madam ಅವರ ಸ್ಟಿಂಗ್ ಆಪರೇಷನ್ ಅಲ್ಲಿ ಎಕ್ಸ್ಪೋಸ್ ಆದಂತ ವಿಡಿಯೋ ಇದು. nepal ದ ಗತಿ ಭಾರತಕ್ಕೆ ಬಂದೇ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ.
nepal ದಲ್ಲಿ ನಡೀತಾ ಇರುವ ದಂಗೆ, ಬೀದಿಗೆ ಬಂದಿರುವ ಜನ, ಮುಗಿಲು ಮುಟ್ಟಿರುವ ಭ್ರಷ್ಟಾಚಾರ, ಒಬ್ಬ ಆದ್ಮೇಲೆ ಇನ್ನೊಬ್ಬ ರಾಜ ಏನೋ ಅಧಿಕಾರ ತಗೊಳೋದು, ಅದೇ ಅವನಾದ್ಮೇಲೆ ಇನ್ನೊಬ್ಬ ತಗೊಳೋದು, ಒಂದು ನಾಲ್ಕೈದು ಜನರಲ್ಲೇ ಆ ಅಧಿಕಾರ ಶಾಶ್ವತವಾಗಿ ಉಳಿಯುವ ಕೆಲಸಕ್ಕೆ, nepal ಜನರ ಬಾಯಿಯನ್ನ ಮುಚ್ಚಿಸೋ ಕೆಲಸಕ್ಕೆ ಅಲ್ಲಿನ ನಾ ಭ್ರಷ್ಟ ರಾಜಕಾರಣಿಗಳು, ವ್ಯವಸ್ಥೆ, ಭ್ರಷ್ಟ ಅಧಿಕಾರಿಗಳು, ಒಂದಷ್ಟು ಸೋಷಿಯಲ್ ಮೀಡಿಯಾ ಪುಂಗುವಂತ ಚಿನ್ನದ ಗಿರಾಕಿಗಳು ಎಲ್ಲರಿಗೂ ಬೀದಿನಲ್ಲಿ ಇಟ್ಟಾಡಿಸ್ಕೊಂಡು ಹೊಡಿತಾ ಇದ್ದಾರೆ. ಪ್ರೈಮ್ ಮಿನಿ ಇದು ಸುಪ್ರೀಂ ಕೋರ್ಟ್ಗೆ ಬೆಂಕಿ ಇಟ್ಟಿದ್ದಾರೆ, ಪಾರ್ಲಿಮೆಂಟ್ಗೆ ಬೆಂಕಿ ಇಟ್ಟಿದ್ದಾರೆ, ಮಿನಿಸ್ಟರ್ಗಳನ್ನ ಬೀದಿನಲ್ಲಿ ಬೀದಿನಲ್ಲಿ ಇಟ್ಟಾಡಿಸ್ಕೊಂಡು ಓಡಿಸ್ತಾ ಇರುವಂತ ದೃಶ್ಯಗಳು ನಮ್ ಕಣ್ಮುಂದೆ ಕಂಗೆ ಕಾಣಿಸ್ತಾ ಇದೆ. ಮಾಧ್ಯಮದವ್ರು ಬಿಟ್ಟಿಲ್ಲ. ಕರ್ನಾಟಕದ ಮಾಧ್ಯಮಗಳಿಗೆ ಎಚ್ಚರಿಕೆ ಗಂಟೆ. ಒಂದಲ್ಲ ಒಂದು ದಿವಸ ನಿಮ್ಮ ಈ ಉದ್ದಟತನ, ನಿಮ್ಮ ಈ ಬೇಜವಾಬ್ದಾರಿ, ನಿಮ್ಮ ಇನ್ಫ್ಲೂಯೆನ್ಸ್ಡ್ ವೇ ಆಫ್ ಏನೋ ಪ್ರೊಜೆಕ್ಟಿಂಗ್ ಸಂಬಡಿ, ಡೆಫಿನೆಟ್ಲಿ ಆ ದಿನ ದೂರವಿಲ್ಲ. nepal ದಲ್ಲಿ ನಡೆಯುವ ಘಟನೆ ಇವತ್ತಾದ್ರೂ ಎಚ್ಚೆತ್ಕೊಂಡ್ರೆ ಮಾಧ್ಯಮಗಳು ಎಚ್ಚೆತ್ಕೋಬೇಕು, ರಾಜ್ಯ ಸರ್ಕಾರ ಎತ್ಕೋಬೇಕು, ಭ್ರಷ್ಟ ಭ್ರಷ್ಟ ರಾಜಕಾರಣಿಗಳು ಎಚ್ಚೆತ್ಕೊಳ್ಬೇಕು, ರಾಷ್ಟ್ರದ ರಾಜಕಾರಣಿಗಳು ಎಚ್ಚೆತ್ಕೋಬೇಕು. ನೀವು ನಮ್ಮಗಳನ್ನ ನಂಬಿ ಮಾಡ್ತಾ ಇರುವಂತ ಸಾಲಗಳಾಗಿರ್ಬೋದು, ಅದು ಕೇಂದ್ರ ಸರ್ಕಾರದ ಆ ಇನ್ನೂರು ಲಕ್ಷ ಅಂದಾಜು ಇನ್ನೂರು ಲಕ್ಷ ಕೋಟಿ ಸಾಲ ಯಾರಪ್ಪನ ಮನೆದು ನಂಬಿ ಮಾಡಿದ್ದೀರಾ ನೀವೆಲ್ಲ? ಇಲ್ಲಿ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಎಂಟು ಲಕ್ಷ ಏಳುವರೆ ಎಂಟು ಲಕ್ಷ ಕೋಟಿ ಸಾಲ ಮಾಡಿ ಈ ಒಂದು ಸರ್ಕಾರಗಳ ಅಲ್ಲೊಂದು ಬಿಳೆ ಆನೆ ಇಲ್ಲೊಂದು ಕರೆ ಆನೆನ ಇವರು ಬೆಳೆಸ್ತಾ ಇದ್ದಾರೆ. ಒಂದಲ್ಲ ಒಂದು ದಿವಸ ಈ nepal ದಲ್ಲಿ ನಡೆದಂತ ಘಟನೆ ಖಂಡಿತವಾಗಿ ಭಾರತದಲ್ಲಿ ನಡೆದೇ ನಡೆಯುತ್ತೆ. ಅದಕ್ಕೆ ಪುಷ್ಟಿ ಕೊಡಕ್ಕೆ ಇವತ್ತಿನ ರಾಜಕಾರಣಿಗಳು ಹೇಳ್ತೀನಲ್ಲ, ಈ ತೊಂಬತ್ತೊಂದು ತೊಂಬತ್ತು ಪರ್ ತೊಂಬತ್ತರಿಂದ ತೊಂಬತ್ತೊಂದು ಪರ್ಸೆಂಟ್ ಏನೋ ಗೆದ್ದಿರುವ ಎಂ ಎಲ್ ಎ ಎಂ ಪಿಗಳು ಸಾವಿರಾರು ಕೋಟಿ ಡಿಕ್ಲೇರ್ ಮಾಡಿದ್ದಾರೆ. ಬೇರೆ ಯಾರು ಬೇಡ, ಕಾಂಗ್ರೆಸ್ ಅಲ್ಲಿರೋ ಏನೋ ಡಿ ಕೆ ಶಿವಕುಮಾರ್ ಸಾವಿರದ ನಾನ್ನೂರು ಕೋಟಿ, the second highest richest M L A in ಕರ್ ಇನ್ ಇಂಡಿಯಾ. ಈ ರೀತಿ ಒಬ್ಬ ಎಂ ಎಲ್ ಎಗಳು ಸಾವಿರ ಕೋಟಿ, ಸಾವಿರದ ಐನೂರು ಕೋಟಿ, ಎರಡು ಸಾವಿರ ಕೋಟಿ, ಒಬ್ಬ ಅಧಿಕಾರಿಗಳು ಸಾವಿರಾರು ಕೋಟಿ ಅಕ್ರಮ ಆಸ್ತಿಗಳನ್ನ ಮಾಡಿದ್ರೆ ನೇಪಾಳದ ದುರ್ಘಟನೆ ಭಾರತದಲ್ಲಿ ಆಗಲ್ವಾ? ನೀವೇ ಹೇಳಿ, ಭಾರತದಲ್ಲಿ ಈ ದುರ್ಘಟನೆ ಸಾಧ್ಯವಾ? ಸಾಧ್ಯವಿಲ್ಲ. ಸಾಮಾನ್ಯ ಜನರ ಪರವಾಗಿ ನಿಲ್ಕೊಂಬೇಕ ನಿದ್ದ ನಿಲ್ಬೇಕಾದಂತ ಮಾಧ್ಯಮಗಳು ಎಲ್ಲರೂ ಅಲ್ಲ, ಬ್ರೀಫ್ ಕೇಸ್ಗಳನ್ನ ಇಸ್ಕೊಂಡು ಆ ಭ್ರಷ್ಟಾಚಾರಿಗಳನ್ನ ಪ್ರೊಟೆಕ್ಟ್ ಮಾಡೋದು, ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡೋದು. ಫಾರ್ ಎಕ್ಸಾಂಪಲ್, ಆ ಆ ಒಂದು ಧರ್ಮಸ್ಥಳದ ಹತ್ಯಾಕಾಂಡದಲ್ಲಿ ಎಸ್ ಐ ಟಿ ನಡಿಬೇಕಾದ್ರೆ ಕೊಲೆಗಾರರನ್ನ ಪ್ರೊಟೆಕ್ಟ್ ಮಾಡುವಂತ ನ್ಯೂಸ್ಗಳನ್ನ ಓಡಿಸೋ ಮಾನಗೇಡಿ ಬ್ರೀಫ್ ಕೇಸ್ ಮಾಧ್ಯಮಗಳಿಗೆ ಏನ್ ಹೇಳ್ಬೇಕೋ ಗೊತ್ತಿಲ್ಲ. ಒಂದಲ್ಲ ಒಂದ್ ದಿವಸ nepal ರೀತಿ ಭಾರತದಲ್ಲಿ, ಕರ್ನಾಟಕದಲ್ಲಿ ಆದ್ರೆ ನಿಮ್ಮ ನೀವು ಯಾವ ಗತಿಗೆ ಹೋಗ್ತೀರಾ? ಮೋಸ್ಟ್ಲಿ ನಿಮ್ಮ ನಿಮ್ಮ ಜೀವನ ಮತ್ತೆ ನಿಮ್ಮ ಮಾನ ಪ್ರಾಣಗಳು ಬಗ್ಗೆ ಇವತ್ತಾದ್ರೂ ಯೋಚನೆ ಮಾಡಿ. ಇವತ್ತು ಕೂಡ ನಾನು ಹೇಳೋದು ಎಲ್ಲರ ಹತ್ರನೇ, ಇವತ್ತಿನ ರಾಜಕಾರಣಿಗಳಾಗಿರ್ಬೋದು, ಎಂ ಎಲ್ ಎ ಎಂ ಪಿಗಳಾಗಿರ್ಬೋದು, ಆ ಮಾಧ್ಯಮಗಳಾಗಿರ್ಬೋದು, ಅಧಿಕಾರಿಗಳಾಗಿರ್ಬೋದು, I A S I P S ಗಳಾಗಿರ್ಬೋದು, ಇವತ್ತು ಕೂಡ ಸಮಯ ಮೀರಿಲ್ಲ. ಇವತ್ತು ಕೂಡ ಭ್ರಷ್ಟಾಚಾರವನ್ನ ಬಿಡಿ, ಮಾಡಿರೋ ಹಣವನ್ನ ತಗೊಂಬಂದು ವಾಲಂಟ್ರಿ ಆಗಿ ನಾವು ಕದ್ದಿದ್ದೀವಿ ಅಂತ ಸರ್ಕಾರಗಳಿಗೆ ಅದನ್ನ ಡೆಪಾಸಿಟ್ ಮಾಡಿ, ಆಮೇಲೆ ನೀವು ಮಾಡ್ತಾ ಇರುವಂತ ಭ್ರಷ್ಟಾಚಾರವನ್ನ ನಿಲ್ಲಿಸಿ. ಯಾವತ್ತಾದ್ರೂ ನೇಪಾಳದ ರೀತಿಯಲ್ಲಿ ಭಾರತ ಆಗೋದು ನಮ್ಗೆ ಯಾರಿಗೂ ಇಷ್ಟ ಇಲ್ಲ. ನೀವು ಕದ್ದಿದ್ದೀರಾ, ತಿಂದಿದ್ದೀರಾ, ವಂಶ ಪಾರಂಪರ್ಯವಾಗಿ ಆಡಳಿತ ಮಾಡ್ಕೊಂಡ್ ಬಂದಿದ್ದೀರಾ, ನಮಗೇನು ಬೇಜಾರಿಲ್ಲ. ಇನ್ನು ಮುಂದೆನಾದ್ರೂ ಬದಲಾವಣೆ ಸಂಕೇತ ನಿಮ್ಮಲ್ಲಿ ಬರ್ಬೇಕು. ಭ್ರಷ್ಟಾಚಾರ ಮಾಡೋನಾಗಿರ್ಬೋದು, ಕೊಲೆ ಮಾಡೋನಾಗಿರ್ಬೋದು, ಅವನ್ ಎಂತ ದೊಡ್ಡ ನಾಯಕನೇ ಆಗಿರ್ಲಿ, ಅವನ ನ್ಯಾಯದ ಮುಂದೆ ಅವನನ್ನ ನಿಲ್ಸುವಂತ ಕೆಲಸನ ಇವತ್ತಿನ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯದ ರಾಜಕಾರಣಿಗಳು ಮಾಡ್ಬೇಕು. ನೀವು ಧರ್ಮದ ಆಮಿಷವನ್ನ ಅಲ್ಲೆಲ್ಲೋ ಮದ್ದೂರಲ್ಲಿ ಮಾಡೋದು, ಅಲ್ಲೆಲ್ಲೋ ಮಂಗಳೂರಲ್ಲಿ ಮಾಡೋದು, ಅದೆಲ್ಲ ಶಿವಮೊಗ್ಗದಲ್ಲಿ ಮಾಡೋದು, ಕರ್ನಾಟಕದ ನೆಮ್ಮದಿನ ಹಾಳ್ ಮಾಡೋದು. ಲೇ, ನೀವುಗಳು ವಿರೋಧ ಪಕ್ಷಗಳಾಗಿ ನೀವು ಮಾಡಬೇಕಾಗಿರೋದು ಆ ಬೆಲೆ ಏರಿಕೆ ಯಾಕಾಗಿದೆ, ನಿರುದ್ಯೋಗ ಯಾಕಾಗಿದೆ, ಆಮೇಲೆ ಜನರಿಗೆ ನೆಮ್ಮದಿ ಯಾಕಿಲ್ಲ, ಆಮೇಲೆ ಪ್ರತಿದಿನ ಕಿತ್ತು ತಿನ್ನುವಂತ ಬೆಲೆ ಏರಿಕೆಗಳು, ಗ್ಯಾಸ್ ಬೆಲೆ ಆಗಿರ್ಬೋದು, ಕರೆಂಟ್ ಬೆಲೆ ಆಗಿರ್ಬೋದು, ನೀರಿನ ಬೆಲೆ ಆಗಿರ್ಬೋದು, ಎಲ್ಲ ಬೆಲೆನ ನೀವು ಜಾಸ್ತಿ ಮಾಡಿ ಆ ಜನರ ನೆಮ್ಮದಿಯನ್ನ ಹಾಳು ಮಾಡ್ತೀರಲ್ಲ. ನಿಮ್ಮ ಆಸ್ತಿಗಳು ಸಾವಿರಾರು ಕೋಟಿ ಅಲ್ಲ ರೀ. ಅಲ್ಲೇ ಫಾರ್ ಎಕ್ಸಾಂಪಲ್ ಆ ಯಲಹಂಕ ಎಂ ಎಲ್ ಎ ವಿಶ್ವನಾಥ್ ಒಂದು ಆ ಎರಡ್ ಸಾವಿರದ ಎಂಟರಲ್ಲಿ ಆರು ಕೋಟಿ ಡಿಕ್ಲರೇಷನ್, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾಲ್ಕು ಟರ್ಮ್, ನಾಲ್ಕನೇ ಟರ್ಮ್ ಡಿಕ್ಲರೇಷನ್ ಅರವತ್ತು ಕೋಟಿ ಪ್ಲಸ್. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಎಂ ಎಲ್ ಎಗಳಾಗಿ ನಿಮಗೆ ಎಲ್ಲಿಂದ ಆಮದನಿ ಬರುತ್ತೆ? Where is the source of income?
ಇದೇ ಡಿ ಕೆ ಶಿವಕುಮಾರ್ ನಾಲ್ಕು ಐದನೇ ಟರ್ಮ್ ಆರನೇ term M L A minister ಸಾವಿರದ ಹನ್ನೂರು ಕೋಟಿ ಅಲ್ಲ ರೀ. ನಮ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಿಮ್ಗಳಿಗೆ ಎಂ ಎಲ್ ಎ ಮಿನಿಸ್ಟ್ರುಗಳು ಡೆಪ್ಯೂಟಿ ಸಿ ಎಂಗಳಾದ್ಮೇಲೆ ಸೋರ್ಸ್ ಆಫ್ ಇನ್ಕಮ್ ದುಡಿಮೆ ಎಲ್ಲಿಂದ ಬರ್ತದೆ? ಆಮೇಲೆ ಇಷ್ಟಿಷ್ಟು ದುಡಿಮೆಗಳನ್ನ ಒಬ್ಬೊಬ್ಬರು ಡಿಕ್ಲೇರ್ ಮಾಡ್ಕೊಂಡ್ರೆ ಜನರ ಜೇಬಲ್ ದುಡ್ಡಿಲ್ಲ, ಜನರು ಸಾಲದಲ್ಲಿದ್ದಾರೆ. ಸಾಲದಿದ್ದಕ್ಕೆ ನೀವು ಸರ್ಕಾರಗಳು ನಡೆಸ್ಬೇಕಾದ್ರೆ ರಾಜ್ಯ ಸರ್ಕಾರದ ಏಳೂವರೆ ಏಳೂವರೆ ಲಕ್ಷ ಎಂಟು ಲಕ್ಷ ಕೋಟಿ ಸಾಲ ಇದೆ. ಆ bjp ಏನು ಮೋದಿ ಸರ್ಕಾರದ ಇನ್ನೂರು ಲಕ್ಷ ಕೋಟಿ ಸಾಲ ಇದೆ. ಯಾರ ಮನೆ ಹಾಳ್ ಮಾಡಿ ತೀರಿಸ್ಬೇಕು? nepal ಭಾರತದಲ್ಲಿ ಆಗ್ಬೇಕಾ? nepal ದ ಸ್ಥಿತಿ ಕರ್ನಾಟಕಕ್ಕೆ ಬರ್ಬೇಕಾ? ನೀವು ಬದಲಾವಣೆ ಆಗೋದೇ ಇಲ್ವಾ? ಭ್ರಷ್ಟಾಚಾರ ನಿಲ್ಲೋದೇ ಇಲ್ವಾ? ಭ್ರಷ್ಟಾಚಾರ ಮಾಡಿದ್ರೆ ನಿಮ್ಗೆ ಇಲ್ಲಿ ಆಡಳಿತ ಮಾಡಕ್ ಆಗೋದೇ ಇಲ್ವಾ? ಎಷ್ಟು ಮಾಡ್ತೀರೋ ಮಾರಾಯ, ಎಷ್ಟು ಮಾಡ್ತೀರಾ? The day is not far. nepal ದ ಗತಿ ಭಾರತಕ್ಕೆ ಖಂಡಿತ ಬಂದೇ ಬರುತ್ತೆ, ಕರ್ನಾಟಕಕ್ಕೆ ಬಂದೇ ಬರುತ್ತೆ. ನೀವು ಸಾಲಗಳು ಮಾಡಿದ್ದೀರಾ, ನಿಮ್ಮ ನಿಮ್ಮ ಫ್ಯಾಮಿಲಿಗಳು, ಆ ತಾತ ಪ್ರಧಾನಮಂತ್ರಿ ದೇವೇಗೌಡರು ಪ್ರಧಾನಮಂತ್ರಿ, ಅವ್ರ ಮಗ ಎರಡು ಸತಿ ಮುಖ್ಯಮಂತ್ರಿ, ಅವ್ರ ಮಗ ಬರೀ ಬೊಮ್ಮಾಯಿ, ಅವರಪ್ಪ ಮುಖ್ಯಮಂತ್ರಿ, ಬೊಮ್ಮಾಯಿ ಮುಖ್ಯಮಂತ್ರಿ, ಅವ್ರ ಮಗ ಈಗ ಎಂ ಎಲ್ ಎ ಆಗಕ್ ಹೋಗಿ ಸೋತೋದ. ಎಲ್ಲ ಎಲ್ರ ಈ ರೀತಿ ಆಗ್ಬಿಟ್ರೆ ವಂಶ ಪರಂ D K Shivakumar D K Shivakumar ತಮ್ಮ, ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಮಗ, ಈಶ್ವರ್ ಖಂಡ್ರೆ ಈಶ್ವರ್ ಖಂಡ್ರೆ ಮಗ ಎಂ ಪಿ, ಆ ಯಡಿಯೂರಪ್ಪ ಯಡಿಯೂರಪ್ಪನ ಮಕ್ಕಳು, ಈಶ್ವರಪ್ಪ ಈಶ್ವರಪ್ಪನ ಮಕ್ಕಳು, ಕುಮಾರಸ್ವಾಮಿ ಕುಮಾರಸ್ವಾಮಿ ಅವ್ರ ಫ್ಯಾಮಿಲಿ, ರೇವಣ್ಣ ರೇವಣ್ಣ ಅವ್ರ ಫ್ಯಾಮಿಲಿ. ಅಲ್ರಿ ಈ ರೀತಿ ಆಗ್ಬಿಟ್ರೆ ಮತ್ತೆ ನಮ್ಮ ರಾಜ್ಯದಲ್ಲಿರುವ ರಿಸೋರ್ಸ್ಗಳು ಸಾಮಾನ್ಯ ಜನರಿಗೆ ಎಲ್ಲಿ ಬಿಟ್ಟಿದ್ದೀರಾ? ನೆಮ್ಮದಿ ಎಲ್ಲಿದೆ? ಆಮೇಲೆ ಈ ಒಂದು ಏನೋ ಭುಗಿಲೆದ್ದ ವಾತಾವರಣ nepal ಕ್ಕೆ ಎಲ್ಲ ಒಂದು ಮಟ್ಟದಲ್ಲಿ ಭಾರತದ ಇನ್ವೆಸ್ಟರ್ಗಳು, ಬಿಸ್ನೆಸ್ ಮ್ಯಾನ್ಗಳು, ಭಾರತದ ಐಡಿಯಾಲಜಿ ಕೂಡ ಅಲ್ಲಿ ಇನ್ಫ್ಲೂಯೆನ್ಸ್ ಆಗಿದೆ. ಅವರೆಲ್ಲ ಬೈತಾ ಇದ್ದಾರೆ, ಅಲ್ರಿ ನಿಮ್ಮ ದೇಶನ ನೀವು ನೋಡ್ಕೊಳ್ಳಿ, ನಮ್ಮ nepal ಕ್ಕೆ ಯಾಕೆ ಬರ್ತೀರಾ ಅಂತ ಅಲ್ಲಿನ ನಾಗರಿಕರು ಭಾರತ ಸರ್ಕಾರವನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾವ ಮಟ್ಟಕ್ಕೆ ಜನರನ್ನ ನೆಮ್ಮದಿಯನ್ನ ತರಬೇಕಾದಂತ ಸರ್ಕಾರಗಳು, ಏ ಒಂದಲ್ಲ ಒಂದು ದಿವಸ ನಾನು ಹೇಳ್ತೀನಲ್ಲ, ಜನರ ಶಾಪ, ಜನರ ನೋವು, ಅವರ ಅವರು ಬಾಯ್ ಬಿಟ್ಟು ಮಾತಾಡ್ತಿರುವಂತ ವಿಚಾರ ಇದೆಯಲ್ಲ, ಭಗವಂತನ ಹತ್ರ ಓತಾಡ್ತದೆ. ಇವತ್ತು ಅಫ್ಘಾನಿಸ್ತಾನ ಬೀದಿಗೆ ಬಂತು, ಪಾಕಿಸ್ತಾನ ಬೀದಿಗೆ ಬಂತು, ಶ್ರೀಲಂಕಾ ಬೀದಿಗೆ ಬಂತು, ಬಾಂಗ್ಲಾದೇಶ್ ಬೀದಿಗೆ ಬಂತು. ಯಾರ್ಯಾರ ಕೈ ಯಾರ್ಯಾರ ಕೈಯನ್ನ ಇವನು ಕುಲುಕದ ಅವರೆಲ್ಲ ಬೀದಿಗೆ ಬಂದಿದ್ದಾರೆ. nepal ದಲ್ಲಿ ರಕ್ತಪಾತ ಹರಿತಾ ಐತೆ. ಅವನು ಫೈನಾನ್ಸ್ ಮಿನಿಸ್ಟರ್ಗೂ ಹೊಡೆದ್ರು ಹೊಡೆದ್ರು ಹೊಡೆದ್ರು, ಆಮೇಲೆ ಬೆಟ್ಟದಿಂದ ಕೆಳಗ್ ಬಿಸಾಕಿದ್ರು. ಆ ಗತಿ ಆ ಗತಿ ಕರ್ನಾಟಕದಲ್ಲಿ ಭಾರತದಲ್ಲಿ ಬರಬಾರ್ದು ಅಂತಂದ್ರೆ, ಏ ಇವತ್ತಿಂದ ಆದ್ರೂ ಭ್ರಷ್ಟಾಚಾರ ಮಾಡೋದು ನಿಲ್ಸ್ರಲೇ. ಯಾವುದೋ ಒಂದು ಧರ್ಮದ ಹೆಸರಲ್ಲಿ ಗಲಾಟೆಗಳನ್ನ ಮಾಡಿಸ್ಬೇಕು. ಅದು congres ಆಗಿರ್ಬೋದು, bjp ಆಗಿರ್ಬೋದು. They just wanted to loot the public. ಇಲ್ಲೊಂದಿದೆ, ತೋರಿಸ್ತೀನಿ ಬನ್ನಿ. ನೀವು bjp ನಲ್ಲಿ ಮೊಟ್ಟೆ ಮೊಟ್ಟೆ ಹಗರಣ ಕೇಳಿದ್ರಲ್ಲ, congres ಅಲ್ಲಿ ಒಂದು ಮೊಟ್ಟೆ ಹಗರಣ ನಡೆದಿದೆ ಸಮ್ಮಿಶ್ರ ಸರ್ಕಾರದಲ್ಲಿ. ಕುಮಾರಸ್ವಾಮಿ ಏನೋ ಇದಾಗಿರ್ಬೇಕಾರೆ, ಸಿ ಎಂ ಆಗಿರ್ಬೇಕಾರೆ congres ಅಲ್ಲಿ ಒಂದು ಮೊಟ್ಟೆ ಹಗರಣ ಇದೆ, ಎಕ್ಸ್ಪೋಸ್ ಮಾಡಿದೆ. I will show I will show ದಯಮಾಡಿ ಅದನ್ನು ನೋಡಿ, ತದನಂತರ ನಾನು ಮಾತಾಡ್ತೀನಿ.
ಆದ್ರೆ ಮಾಲಾ ಮೇಡಂ ಮಾತ್ರ ಸಿಕ್ಕಾಪಟ್ಟೆ ಗರಂ ಆಗಿದ್ರು. ಪರಿಶೀಲನೆ ನಡೆಸದೆ ಯಾರಿಗೂ ಮೊಟ್ಟೆ ವಿತರಣೆ ಕಾಂಟ್ರಾಕ್ಟ್ ಕೊಡಲ್ಲ ಅಂತ ಸ್ಟ್ರಿಕ್ಟ್ ಆಗಿ ಮಾತಾಡ್ತಿದ್ರು.
ಸರ್, ನೀವು ಎಷ್ಟು ಸಲ ಹೇಳಿದ್ದನ್ನೇ ಹೇಳ್ತೀರಾ ಸರ್? ಆಯ್ತು ಸರ್, ನೀವು ಕೊಟ್ಟಿದ್ದೀರಾ ಕಾಗದ, ನಾನು ಏನ್ ಮಾಡ್ಬೇಕು ಹೇಳಿ? ನೀವು ನನಗೆ ನಿರ್ದೇಶನ ಕೊಟ್ಬಿಡಿ
ನೀವು ನಮ್ಗೆ ಕೊಡಬೇಕು
ಅಲ್ವಾ? ನಾನೇನಂತ ಕೊಡ್ಬೇಕು? ನೀವು ಕೊಡಿ ಅಂತ ಕೇಳ್ಬೇಕಾ ಸರ್? ನಾನು
ನಾವು ಮನಸ್ಸು ಮಾಡೋದು
ನನ್ನ ಮನ್ಸಲ್ಲ ಸರ್, ನಾನ್ ಪರಿಶೀಲನೆ ಮಾಡ್ತೀನಿ. ಊಟಕ್ಕಂತೂ ನಾನು ಸರ್ವನಾಶ ಮಾಡಿದ್ದೆ, ಮಕ್ಕಳನ್ನೆಲ್ಲನೂ ಕೂಡ ಹಾಳು ಮಾಡಾಗಿದೆ. ಈ ಮೊಟ್ಟೆಯಲ್ಲಿ ಏನಿದೆ ಅಂತ ಇದ್ರ ಬಗ್ಗೆ ತುಂಬಾ ಕಂಪ್ಲೇಂಟ್ ಇದೆ ನನಗೆ. ನಾನು ಪ್ರತಿ ಜಿಲ್ಲೆದು ಮೊಟ್ಟೆಗಳನ್ನ ಪರಿಶೀಲನೆ ಮಾಡ್ತಿದ್ದೀನಿ. ಕೆಲವ್ರು ಹೇಳ್ತಾರೆ ಮೊಟ್ಟೆ ಚಿಕ್ಕದು ಅಂತಾರೆ.
ನಮ್ದು ಫಾರ್ಮಿಂಗ್
ನಿಮ್ ಫಾರ್ಮ್ ಇದೆ, ಫಾರ್ಮಿದವರು ಬರ್ತಾರೆ, ಸ್ವಲ್ಪ ಚಿಕ್ಕ ಮೊಟ್ಟೆ ಅಂತಾರೆ. ಆ ಚಿಕ್ಕ ಮೊಟ್ಟೆ ಅನ್ನೋದು ಏನು? ಕೋಳಿದೇ ಮೊಟ್ಟೆನಾ? ಅದನ್ನ ಪರಿಶೀಲನೆ ಕಳ್ಸಿದೀನಿ ಒಂದು, ಆಯ್ತಾ? ಕೋಳಿ ಮೊಟ್ಟೆನಾ ಅಥವಾ ಬೇರೆ ಯಾವ್ದಾದ್ರು ಪಕ್ಷಿದ ಮೊಟ್ಟೆನಾ? ಯಾಕಂದ್ರೆ ನಾವು ಒಂದು ಮೊಟ್ಟೆಗೆ ಐದು ರೂಪಾಯಿ ಕೊಡ್ತೀವಿ, ಅದು ಕರೆಕ್ಟಾಗಿ ಹೋಗ್ತಿದ್ಯಾ ಇಲ್ವಾ ಒಂದ್ ಪರಿಶೀಲನೆ ಕಳಿಸ್ತಾ ಇದೀವಿ. ಎರಡನೇದು, ಅದು ನಾಟಿ ಕೋಳಿನ, ನಾಟಿ ಕೋಳಿ ಮೊಟ್ಟೆ ಕೊಟ್ಟಿದ್ದಾರೆ
ನಾಟಿ ಕೋಳಿ ಕೊಡೋದು ಮೇಡಮ್, ತಗೊಂಡ್ರೆ ಅದು ಸಣ್ಣ ಚಿಕ್ಕ
ಆಗತ್ತೆ, ಚಾನ್ಸಸ್ ಅದು ಇದೆ. ಯಾಕಿದೆ ಅಂತ ಹೇಳ್ತೀನಿ, ಯಾಕೆ ಚಾನ್ಸ್ ಇದೆ ಅಂತ ಹೇಳಿ. ಒಂದು ವೇಳೆ ಈ ಅಂಗನವಾಡಿಗಳಿಗೆ ಈ ಸಿ ಡಿ ಪಿ ಒಗಳು ದುಡ್ಡು ಕೊಟ್ಬಿಡ್ತಾರೆ, ಇವತ್ತಿಷ್ಟು ಮೊಟ್ಟೆ ತಂದ್ಬಿಟ್ಟು ಬೇಯಿಸಾಕಿ. ಅವಳೇ ಅವಳ ಪಕ್ಕದ ಮನೆಯಲ್ಲೋ ಅಥವಾ ಅವಳ ಮನೆಯಲ್ಲೋ ಕೋಳಿ ಸಾಕಿರ್ಬೋದು, ಅವಳ ಮನೆಯಲ್ಲೇ ಕೋಳಿ ತಂದ್ಬಿಟ್ಟು ಅವಳು ಬೇಯಿಸಿದ್ರು ಬೇಯಿಸಿರ್ಬೋದು, ಹೇಳಲಿಕ್ಕಾಗಲ್ಲ. ಚಾನ್ಸಸ್ ಅದೇ. ಅದಕ್ಕೆ ಏನ್ ಮಾಡಿದೀನಿ ಅಂತಂದ್ರೆ ಟೆಸ್ಟಿಗೆ ಕಳ್ಸಿದೀನಿ, ಅದು ಹೌದಾ ಅಲ್ವಾ ಅಂತ. ಆದ್ರೆ ಅದು ಯಾವ್ದಾದ್ರು ಪ್ರಾಣಿಗಳದ್ದು ಪಕ್ಷಿಗಳದ್ದು ಯಾವ್ದಾದ್ರು ಆದ್ರೆ ಅದಕ್ಕೋಸ್ಕರ ನಾನು ಟೆಸ್ಟಿಗೆ ಕಳ್ಸಿದ್ದೀನಿ. ಆ ಮೊಟ್ಟೆ ನೋಡಿದಾಗ ನನಗೆ ಚಿಕ್ಕ ಮೊಟ್ಟೆ, ಸಾಧಾರಣವಾಗಿ ಚಿಕ್ಕ ಮೊಟ್ಟೆಗಳೆಲ್ಲ ಕೂಡ ನಾಟಿ ಕೋಳಿದೆ.
ಮೊಟ್ಟೆಯನ್ನು ಟೆಸ್ಟ್ ಕಳಿಸ್ತಾರಂತೆ ಜಯಮಾಲ. ಯಾವ್ದಾದ್ರೂ ಪ್ರಾಣಿಯದ್ದೋ ಪಕ್ಷಿಯದ್ದೋ ಮೊಟ್ಟೆ ತಂದು ಕೊಟ್ಬಿಟ್ಟಾರು ಅನ್ನೋ ಆತಂಕ ಈ ತಾಯಿ ತಾಯಿ ಬಂಗಾರಿಯದ್ದು. ಹಾಗಂತ ಬಂದವರ ಎದುರು ಪ್ರವಚನವನ್ನೇ ಮಾಡಲಾರಂಭಿಸಿದ್ರು. ಮೊಟ್ಟೆಯ ಬಗ್ಗೆ ಮಾಲಾ ಮೇಡಮ್ಗಿರೋ ಅಪಾರ ಜ್ಞಾನಕ್ಕೆ ಪೌಲ್ಟ್ರಿಯವರೇನೆ ಕನ್ಫ್ಯೂಸ್ ಆಗ್ಬಿಟ್ಟಿದ್ರು.
ಅವಳು ಹೇಳಿದ್ಲ, ಮೇಡಮ್ ನಮ್ದು ಅದು ನನ್ ನಮ್ದೇ ಮನೆದದು, ನಮ್ ಮುಂದೆನೆ ನಮ್ ಕೋಳಿನೇ ಹಾಕಿರೋದು ಅಂದ್ಬಿಟ್ಲು. ಸೊ ಅದರಿಂದ ನಂಗೊಂಚೂರು ಏನಂದ್ರೆ ಅವರು ಕೋಳಿ ಸಾಕೋರು ಇರ್ಬೋದು. ಐದು ರೂಪಾಯಿ ಅಂತಂದ್ರೆ ಅವಳೇ ಅದನ್ನ ನಾಲ್ಕು ಅವಳಿಗೆ ನಾಲ್ಕು ಕಾಸು ಉಳಿಯುತ್ತೆ ಅಂತ ಹೇಳ್ಬಿಟ್ಟು ಅವಳು ಎತ್ಕೊಂಡು ಹೋಗಿರ್ಬೋದು, ಸತ್ಯನೂ ಇರ್ಬೋದು. ಪರಿಶೀಲನೆ ಮಾಡಿದ್ರೆ ನಾವು ಪಾಪ ಯಾರ ಬಗ್ಗೆನೂ ಕೇಳಕ್ಕಾಗಲ್ಲ.
ಅದೇ ಮೇಡಮ್ ನಾನು
ಅದಕ್ಕೋಸ್ಕರ ನಂಗೆ ಸ್ವಲ್ಪ ಸಮಯ ಬೇಕು.
ಆಯ್ತು, what madam help ಮಾಡೋದ್ರಿಂದ ನಾನು ಬಂದು ಕೊಡ್ತೀನಿ.
ಒಟ್ನಲ್ಲಿ ಮಿನಿಸ್ಟರ್ ಮೇಡಮ್ ಫುಲ್ ಬ್ಯುಸಿ ಆಗೋಗಿದ್ರು. ಹೀಗಾಗಿ ಮಾತಾಡೋಕೆ ಸಿಗ್ಲೇ ಇಲ್ಲ. ಕಡೆಗೆ ಮಿನಿಸ್ಟರ್ ಪಿ ಎ ಮೂಲಕ ಮೇಡಮ್ನ ಸಂಪರ್ಕಿಸೋದು ಸಾಧ್ಯನಾ ಅಂತ ಪ್ರಯತ್ನ ಪಟ್ವಿ. ಇದಕ್ಕಾಗಿ ಪಿ ಎ ಪ್ರಸಾದ್ನ ವಿಚಾರಿಸಿ ನೋಡಿದ್ವಿ. ಎಲ್ಲಾನು ಕೇಳಿ ತಿಳ್ಕೊಂಡ ಪಿ ಎ ಪ್ರಸಾದ್ಗೆ ಹಗ್ಲಲ್ಲಿ ತಲೆನೇ ಓಡಲ್ವಂತೆ. ಹೀಗಾಗಿ ಕತ್ಲಾದ ಮೇಲೆ ಮೀಟ್ ಮಾಡೋಣ ಅಂದ. ಅದೇ ಮೇರೆಗೆ ಕತ್ತಲಾದ ಮೇಲೆನೆ ಮೀಟಿಂಗ್ ಮಾಡೋಣ ಅಂತ ಅರೇಂಜ್ ಕೂಡ ಆಯ್ತು. ಅದು ಕೂಡ ಬಾರ್ನಲ್ಲಿ.
ಬ್ರದರ್, ಏನಿಲ್ಲ ಮೇಡಮ್, ಬಹಳ ಸೂಕ್ಷ್ಮ. ಮೇಡಮ್, ಮೂಡಿರೋ ಹಾಕ್ಬಿಡ್ಬೇಕು. ಮೂಡಿರೋ ಸಿಕ್ಸ್ ಹೊಡೆದ್ಬೇಕು, ಮೂಡಿರೋ ಫೋರ್ ಹೊಡ್ಬೇಕು. ಸುದ್ದ ಗಪ್ ಕೂತಿರ್ಬೇಕು.
ಸರ್, ಅದು ಹೆಂಗ್ ನಮ್ಗೆ ಅದು ಗೊತ್ತಾಗುತ್ತೆ ಸರ್. ಅದಕ್ಕೆ ನಿಮ್ಮ
ಆಮೇಲೆ ಇವರು ನಾನೇ ಜೊತೆಲಿ ಒಂದೂವರೆ ವರ್ಷದಿಂದ ನನಗೆ ಒಂದು ಪಲ್ಸ್ ಹಿಡಿಯಕ್ಕಾಗಲ್ಲ. ಒಂದೂವರೆ ವರ್ಷದಿಂದ ಇದ್ರ ಜೊತೆ ನಾನು ಆಮೇಲೆ ಪಲ್ಸ್ ರೇಟ್ ಹಿಡಿಯಕ್ಕಾಗಲ್ಲ. ನಾನ್ ಕಿಲಾಡಿ, ಜಗತ್ ಕಿಲಾಡಿ, ನನ್ನ ಕೈಲಿ ಹಿಡಿಯಕ್ಕಾಗಲ್ಲ. ಆಮೇಲೆ ಪಲ್ಸ್ನ ಅಷ್ಟು ಸೂಕ್ಷ್ಮ, ಅಷ್ಟು ಹುಷಾರು, ಅಷ್ಟು ಕಾನ್ಫಿಡೆಂಟ್. ಎಲ್ಲಿ ಕೆಟ್ಟ ಹೆಸರು ಬಂದ್ಬಿಡುತ್ತೋ ಅಂತ ಭಯ.
ನೋಡಿದ್ರಲ್ಲ, ಅದು bjp ಬರ್ಲಿ, ಪೌಷ್ಟಿಕ ಬಡ ಮಕ್ಕಳ ಹೊಟ್ಟೆಗೆ ತೆಗೆದುಕೊಳ್ಳುವಂತ ಆ ಮೊಟ್ಟೆ ಡೀಲಲ್ಲೂ ಸಹ ಕಾಂಗ್ರೆಸ್ bjp ಒಂದೇ ಪಾತ್ರವನ್ನ ನಿರ್ವಹಿಸಿದೆ. ಅದು bjp ಆಗ್ಲಿ ಕಾಂಗ್ರೆಸ್ ಆಗಿರ್ಲಿ, ಒಂದಂತೂ ನಿಜ ರೀ, ಇವತ್ತಲ್ಲ ನಾಳೆ nepal ದ ಗತಿ ಬಂದೇ ಬರುತ್ತೆ. ಯಾಕೆಂದ್ರೆ ಆ ಬಡ ಮಕ್ಕಳು ತಿನ್ನೋ ಆ ಮೊಟ್ಟೆನಲ್ಲೂ ಬಿಟ್ಟಿಲ್ಲ, ಅದರಲ್ಲೂ ಕೂಡ ಭಾಗ ತಗೊಂಡಿದ್ದಾರೆ. ಅಂಡ್ ನಾನು ಇದನ್ನ ಎಕ್ಸ್ಪೋಸ್ ಮಾಡಿಲ್ಲ, ಎಕ್ಸ್ಪೋಸ್ ಮಾಡಿರೋದು I think if I am not wrong News First ಸಮ್ಮಿಶ್ರ ಸರ್ಕಾರ, ಆ, ನಮ್ಮ ಕುಮಾರಸ್ವಾಮಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲ ಕಾಂಗ್ರೆಸ್ ಮತ್ತೆ jds ಸಮ್ಮಿಶ್ರ ಸರ್ಕಾರದಲ್ಲಿ ಆ, ಕಾಂಗ್ರೆಸ್ಸಿನ M L C Jayamala madam ಅವರ ಸ್ಟಿಂಗ್ ಆಪರೇಷನ್ ಇಲ್ಲಿ ಎಕ್ಸ್ಪೋಸ್ ಆದಂತ ವಿಡಿಯೋ ಇದು. ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಬಡವರು ತಿನ್ನೋ ಮೊಟ್ಟೆನಲ್ಲೂ ಇವ್ರು ಬಿಡಲ್ಲ ಅಂತಂದ್ರೆ ಇನ್ನು ಏನನ್ನ ಬಿಡ್ತಾರೆ ಅಂತ ಈ ಮೂಲಕ ನಿಮ್ಗೆ ಹೇಳುತ್ತಾ, ಒಂದಂತೂ ನಿಜ, ಇವತ್ತಲ್ಲ ನಾಳೆ nepal ದ ಗತಿ ಭಾರತಕ್ಕೆ ಬಂದೇ ಬರುತ್ತೆ. ಆ ನಿಟ್ಟಿನಲ್ಲಿ ಇವತ್ತಿನ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟಾಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳುತ್ತಾ, ನಮ್ಮ ಧ್ವನಿ ಯಾವುದೇ ಕಾರಣಕ್ಕೂ ನಿಲ್ಲಲ್ಲ.